ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಹತ್ತನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ನಾವು ಹಮ್ಮಿಕೊಂಡಿದ್ದೇವೆ. ಈ ವಿಭಾಗದಲ್ಲಿ ಹಲವಾರು ಮಂದಿಯ ಆ, ಶಕ್ತಿ ಅಡಗಿ ಅವರು ಆ ಕ- ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ವಿಚಾರ. ಮಹಿಳಾ ಕಾರ್ಯಕರ್ತರು, ಸ್ವಯಂ ಸೇವಕರು ಮತ್ತು ಭಕ್ತಾದಿಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಶ್ರೀ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಬೆಳಗ್ಗೆ ವಿಶೇಷ ಪಂಚಾಮೃತಾದಿ ಅಭಿಷೇಕಾದಿ ಕಾರ್ಯಕ್ರಮಗಳು, ಹೂವಿನ ಅಲಂಕಾರ ಮತ್ತು ಭಕ್ತಾದಿಗಳಿಗೆ ಅನ್ನದಾನ ಸಂತರ್ಪಣೆ, ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ಬನ್ನಿ ಸರ್, ಬನ್ನಿ ಸರ್.
ಅದೆಲ್ಲವೂ ಸಹ ಭಕ್ತಾದಿಗಳಿಗೆ, ಎಲ್ಲ ಭಕ್ತಾದಿಗಳಿಗೂ ತಲುಪುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮ ಮಾಡೋಕ್ಕೆ ಮುಂಚಿತವಾಗಿ ನಾವು ಸಾರ್ವಜನಿಕರಿಗಾಗಿ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಿದಾಗ, ಹೋದ ತಿಂಗಳು ಮೆಡಿಕಲ್ ಕ್ಯಾಂಪ್ ಮಾಡುವ ಮೂಲಕವಾಗಿ ಸುಮಾರು ಜನಕ್ಕೆ ಕಾರ್ಯಕಾರಿ ಸಮಿತಿಯಿಂದ ಉಪಯೋಗ ಆಗುವ ರೀತಿಯಲ್ಲಿ ನಡ್ಕೊಂಡಿದ್ದೇವೆ. ಮುಂದೂ ಸಹ ಅದನ್ನು ಮುಂದುವರಿಸಬೇಕಂತಕ್ಕಂಥ ವಿಚಾರ ನಮ್ಮಲ್ಲಿದೆ. ಅದೇ ರೀತಿ ಆರಾಧನಾ ಸಂದರ್ಭಗಳಲ್ಲಿ ಏನು ಸಾಧ್ಯವೋ ಅದನ್ನು ಸಾರ್ವಜನಿಕರಿಗೆ ನೀಡಬೇಕು, ನಮ್ಮಿಂದ ಏನಾಗುತ್ತೆ ಸಾರ್ವಜನಿಕರಿಗೆ ಅಂತಕ್ಕಂಥ ವಿಚಾರವನ್ನು ಮಾಡಿ ಅನ್ನದಾನ ಈ ರೀತಿಯಾಗಿ ಮತ್ತು ಏನು ವಿಶೇಷ ಪುರಸ್ಕಾರಗಳನ್ನು ಮಾಡಬೇಕು, ಈ ಥರ ಒಂದು ವಿಚಾರವನ್ನು ಕಾರ್ಯಕಾರಿ ಸಮಿತಿ ಹಮ್ಮಿಕೊಂಡಿದೆ. ಮತ್ತು ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇರೋದಕ್ಕೆ ಕಾರಣ ನಮ್ಮ ರಾಯರಲ್ಲಿ ಇರ್ತಕ್ಕಂಥ ಸನ್ನಿಧಾನ. ಎಷ್ಟೋ ಜನ ಭಕ್ತಾದಿಗಳ ಅವರ ಮನಸ್ಸಿನ ಅಭೀಷ್ಟಗಳನ್ನೆಲ್ಲ ತಕ್ಕಂಥ ವಿಚಾರ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಚ್ಚು ಕಮ್ಮಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟು ಕಾಣಿಸೋ ರೀತಿಯಲ್ಲಿ ಅವರಿಗೆ ಇನ್ನೂ ಇರ್ತಕ್ಕಂಥ ವಿಚಾರಗಳಿದೆ. ಎಷ್ಟೋ ಜನರ ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗಿದೆ. ಚರ್ಮ ರೋಗ ಇರ್ತಕ್ಕಂಥ ಒಬ್ಬ ಮಹಿಳೆ ಪ್ರತಿ ಗುರುವಾರ ಬಂದು ಅವರು ಇಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಹೋದರು. ಇವತ್ತು ಅವ್ರಿಗೆ ತೊಂಬತ್ತು ಭಾಗ ಚರ್ಮ ರೋಗ ವಾಸಿಯಾಗಿದೆ. ಇಂತಹ ಪವಾಡಗಳನ್ನು ಸಹಿತ ಇಲ್ಲಿ ನಾವು ಕಾಣ್ಬೋದು. ಅಂತಹ ಸನ್ನಿಧಾನದಲ್ಲಿ ಎಲ್ಲ ಭಕ್ತಾದಿಗಳ ಸಮೂಹ ಬಂದು ಈ ಆರಾಧನಾ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಆ ಮೂಲಕವಾಗಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ.
ಇರು ಇರು, ಕಿಸ್ಕೊಂಡು ಕಿಸ್ಕಿಂದ. ಓಕೆ.